ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Aadya Bhat YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಮಾವಿನ ಹಣ್ಣಿನ ಐಸ್ಕ್ರೀಮ್ ರೆಸಿಪಿಯನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇವಾಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಆಲ್ಫಾನ್ಸೋ ಮಾವಿನ ಹಣ್ಣನ್ನು ಉಪಯೋಗಿಸಿಕೊಂಡು ನಾನು ಐಸ್ ಕ್ರೀಮ್ ಅನ್ನ ಮಾಡಿದ್ದೇನೆ. ಹಾಗಿದ್ರೆ ವಿಡಿಯೋವನ್ನ ಶುರು ಮಾಡುವ ಬನ್ನಿ. ಸ್ಟಾರ್ಟಿಂಗ್ ಅಲ್ಲಿ ಮಾವಿನ ಹಣ್ಣನ್ನ ಚೆನ್ನಾಗಿ ತೊಳ್ಕೊಂಡು ಅದರ ಸಿಪ್ಪೆಯನ್ನ ಈ ತರ ನೀಟಾಗಿ ತಗೋಬೇಕು. ನಾನಿಲ್ಲಿ ಚೆನ್ನಾಗಿ ಹಣ್ಣಾಗಿರುವಂತಹ ಮಾವಿನ ಹಣ್ಣನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ನೀವು ಅಷ್ಟೇ ಚೆನ್ನಾಗಿ ಹಣ್ಣಾಗಿರುವಂತಹ ಮಾವಿನ ಹಣ್ಣನ್ನೇ ನೋಡಿ ತಗೊಳ್ಳಿ. ಟೋಟಲ್ ಆಗಿ 3 ಮಾವಿನ ಹಣ್ಣುಗಳನ್ನ ನಾನಿಲ್ಲಿ ತಗೊಂಡಿದ್ದೇನೆ. ನಂತರ ಇದನ್ನ ಈ ತರ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಯಾವ ತರ ಬೇಕಿದ್ರೂ ಕಟ್ ಮಾಡ್ಕೊಳ್ಬೋದು, ಯಾಕಂದ್ರೆ ಇದನ್ನ ನಾವು ನಂತರ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಳ್ಳೋದಿದೆ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಮುಂಚೆ ಫ್ರಿಡ್ಜ್ ಅಲ್ಲಿ ಒಂದು ಗ್ಲಾಸ್ ಬೌಲ್ ಅನ್ನ ಇಟ್ಕೊಂಡಿದ್ದೆ, ಅದನ್ನ ಇವಾಗ ಹೊರಗಡೆ ತೆಗೆದಿಟ್ಕೊಂಡಿದ್ದೇನೆ. ಹಾಗೆಯೇ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡಿರುವಂತಹ ಹಾಲಿನ ಕೆನೆಯನ್ನ ಆ ಗ್ಲಾಸ್ ಬೌಲ್ಗೆ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ರೂಮ್ ಅಲ್ಲಿ ಹೊರಗಡೆ ಇಟ್ಟಿರುವಂತಹ ಬೌಲ್ ಆಗಿರ್ಬೋದು ಅಥವಾ ಹಾಲಿನ ಕೆನೆ ಆಗಿರ್ಬೋದು, ಅದನ್ನು ದಯವಿಟ್ಟು ಯೂಸ್ ಮಾಡಬೇಡಿ. ಫ್ರಿಡ್ಜ್ ಅಲ್ಲಿ ಇಟ್ಟಿರುವಂತಹ ಸ್ವಲ್ಪ ಹೊತ್ತು ಫ್ರಿಡ್ಜ್ ಅಲ್ಲಿ ಇಟ್ಕೊಂಡಿರುವಂತಹ ಗ್ಲಾಸ್ ಬೌಲ್ ಮತ್ತೆ ಈ ತರ ಹಾಲಿನ ಕೆನೆಯನ್ನೇ ನೀವು ಉಪಯೋಗಿಸ್ಕೊಳ್ಬೇಕು. ಚೆನ್ನಾಗಿ ಬೀಟ್ ಮಾಡಿದ ನಂತರ ಅದೊಂಥರ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ನಿಮಗಿಲ್ಲಿ ಹಾಲಿನ ಕೆನೆ ಬೇಡ ಅಂತ ಆದ್ರೆ ಫ್ರೆಶ್ ಕ್ರೀಮ್ ಅನ್ನ ನೀವು ಯೂಸ್ ಮಾಡ್ಕೊಳ್ಬಹುದು. ನಂತರ ನಾನಿಲ್ಲಿ ಮಿಲ್ಕ್ ಮೇಡ್ ಅನ್ನ ಸೇರಿಸ್ಕೊಳ್ತಾ ಇದ್ದೇನೆ. ಮಿಲ್ಕ್ ಮೇಡ್ ಹಾಕಿದ ನಂತರ ಸಕ್ಕರೆ ಹಾಕುವ ಅಗತ್ಯ ಇಲ್ಲ, ಅದ್ರಲ್ಲಿ ಆಲ್ರೆಡಿ ಸ್ವೀಟಿನ ಪ್ರಮಾಣ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಸಕ್ಕರೆಯನ್ನ ಮತ್ತೆ ಸೇರಿಸಿಕೊಳ್ಳುವ ಅಗತ್ಯವಿಲ್ಲ. ಇಲ್ಲಿ ನಾನು ಮೊದಲೇ ಮಾವಿನ ಹಣ್ಣಿನ ಪಲ್ಪನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದನ್ನ ಹಾಕಿ ಅದೇ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾಳೆ. ಮಕ್ಕಳಿಗೆ ಹೀಗೆ ಏನಾದ್ರೂ ಒಂಥರ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಲಿಕ್ಕೆ ಬಿಟ್ರೆ ಅವರು ತುಂಬಾ ಖುಷಿ ಪಡ್ತಾರೆ. ಐಸ್ ಕ್ರೀಮ್ ಅನ್ನ ಹಾಕಿಡೋದಿಕ್ಕೆ ನಾನಿಲ್ಲಿ ಐಡಿಯಲ್ನವರ ಐಸ್ ಕ್ರೀಮಿನ ಒಂದು ಬಾಕ್ಸ್ ಇತ್ತು, ಅದನ್ನೇ ಉಪಯೋಗಿಸಿಕೊಳ್ತಾ ಇದ್ದೇನೆ. ನಿಮಗೆ ಯಾವುದು ಲಭ್ಯ ಇದೆ ಮನೆಯಲ್ಲಿ ನೀವು ಅದನ್ನು ಉಪಯೋಗಿಸಿಕೊಳ್ಳಿ. ಐಸ್ ಕ್ರೀಮ್ ಅನ್ನ ಬಾಕ್ಸ್ ಅಲ್ಲಿ ಹಾಕಿದ ನಂತರ ಅದು ಸ್ವಲ್ಪ ಸೆಟ್ ಆಗೋ ತನಕ ಈ ತರ ಅದನ್ನ ಮಾಡ್ಕೊಳ್ಬೇಕು. ಅದ್ರಲ್ಲಿರುವಂತಹ ಬಬಲ್ಸ್ ಎಲ್ಲ ಹೋಗಿ ಕರೆಕ್ಟ್ ಆಗಿ ಅದು ಸೆಟ್ ಆಗ್ಬೇಕು. ನಂತರ ಈ ತರ ಲಿಡ್ ಅನ್ನ ಚೆನ್ನಾಗಿ ಕ್ಲೋಸ್ ಮಾಡಿ ಫ್ರೀಸರ್ ಅಲ್ಲಿ ಇಡ್ಬೇಕು. ಒಂದು 8ರಿಂದ 10 ಗಂಟೆಗಳ ಕಾಲ ನಾನು ಇದನ್ನ ಫ್ರೀಸರ್ ಅಲ್ಲಿ ಇಟ್ಕೊಂಡಿದ್ದೇನೆ. ಇವಾಗ ಫ್ರೀಸರ್ ಅಲ್ಲಿ ಇಟ್ಕೊಂಡು ಒಂದು 10 ಗಂಟೆ ಆಗಿದೆ. ಇದನ್ನು ಹೊರಗಡೆ ತೆಗೆದ ನಂತರ ಒಂದು 5ರಿಂದ 10 ನಿಮಿಷಗಳ ಕಾಲ ನೀವು ಹೊರಗಡೆ ಹಾಗೆ ಇಟ್ಕೊಂಡು ನಂತರ ಪುನಃ ಬೇಕಿದ್ರೆ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಳ್ಬೋದು. ಆವಾಗ ಇದು ಸ್ವಲ್ಪ ಸ್ಮೂತ್ ಆಗಿರುತ್ತೆ. ಆದ್ರೆ ನಂಗೆ ಸ್ವಲ್ಪ ಬೇರೆ ಕೆಲಸ ಇತ್ತು, ಹಾಗಾಗಿ ನಾನು ಇದನ್ನ ಸ್ವಲ್ಪ ಬೇಗನೆ ಮಿಕ್ಸಿ ಜಾರಲ್ಲಿ ಹಾಕಿ ಮತ್ತೆ ರುಬ್ಕೊಳ್ತಾ ಇದ್ದೇನೆ.
ಇದರ ಜೊತೆಗೆ ಫ್ರೀಜರಲ್ಲಿ ಇಟ್ಕೊಂಡಿರುವಂತಹ ಮಾವಿನ ಹಣ್ಣಿನ ಪಲ್ಪನ್ನ ನಾನು ಮತ್ತೆ ಪುನಃ ಸೇರಿಸ್ಕೊಳ್ತಾ ಇದ್ದೇನೆ. ನಮ್ಮ ಮನೆಯಲ್ಲಿ ನಾವು ಸ್ವಲ್ಪ ಕಡಿಮೆ ಸ್ವೀಟ್ ತಿನ್ನೋದು. ನೀವು ಬೇಕಿದ್ರೆ ಮಾವಿನ ಹಣ್ಣನ್ನ ಇಲ್ಲಿ ಸ್ಕಿಪ್ ಮಾಡ್ಕೊಳ್ಬಹುದು. ಬೇಕು ಅಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಮಾವಿನ ಹಣ್ಣನ್ನ ಮತ್ತೆ ಪುನಃ ಸೇರಿಸಿ ರುಬ್ಬಿ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಇಲ್ಲಿ ಆಲ್ಪ್ಯಾನ್ಸೋ ಮಾವಿನ ಹಣ್ಣಿನ ಬದಲಿಗೆ ನೀವು ಸಿಂಧೂರ ಮಾವಿನ ಹಣ್ಣು ಅಥವಾ ಮಲ್ಲಿಕಾ ಮಾವಿನ ಹಣ್ಣನ್ನು ಉಪಯೋಗಿಸಿಕೊಂಡು ಬೇಕಿದ್ರು ಐಸ್ ಕ್ರೀಮ್ ಅನ್ನ ಮಾಡಬಹುದು. ಅದು ಕೂಡ ಟೇಸ್ಟ್ ತುಂಬಾನೇ ಚೆನ್ನಾಗಿರ್ತದೆ. ಇಲ್ಲಿ ರುಬ್ಕೊಂಡಾಗಿದೆ. ಇದಕ್ಕೆ ಮತ್ತೆ ಪುನಃ ಕೆನೆ ಇರುವಂತಹ ಅರ್ಧ ಗ್ಲಾಸಷ್ಟು ಹಾಲನ್ನ ಸೇರಿಸಿಕೊಂಡು ಮತ್ತೆ ನಾನಿಲ್ಲಿ ರುಬ್ಕೊಳ್ತಾ ಇದ್ದೇನೆ. ನಿಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು ಅಂತ ಆದ್ರೆ ನೀವು ಈ ಸಂದರ್ಭದಲ್ಲಿ ಸಕ್ಕರೆಯನ್ನು ಬೇಕಿದ್ರೆ ಸೇರಿಸಿಕೊಳ್ಬಹುದು, ಇಲ್ಲದಿದ್ರೆ ಹಾಗೆಯೇ ರುಬ್ಕೊಂಡು ಐಸ್ ಕ್ರೀಮ್ ಅನ್ನ ಮಾಡಬಹುದು. ಐಸ್ ಕ್ರೀಮಿನ ಒಳಗಡೆ ನೀವು ಡ್ರೈ ಫ್ರೂಟ್ಸ್ ಅನ್ನ ಬೇಕಿದ್ರು ಸೇರಿಸ್ಕೊಳ್ಬಹುದು, ಇಲ್ಲದಿದ್ರೆ ಮಾವಿನ ಹಣ್ಣನ್ನೇ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬೇಕಿದ್ರು ಹಾಕೊಳ್ಬಹುದು. ಆದ್ರೆ ನಾನು ಹೀಗೆ ಸಿಂಪಲ್ ಆಗಿ ಮಾಡ್ಕೊಳ್ತಾ ಇದ್ದೇನೆ. ಇದನ್ನ ಒಂದ್ಸಲ ಚೆನ್ನಾಗಿ ಸೆಟ್ ಮಾಡ್ಕೊಂಡ ನಂತರ ಈ ತರ ಕವರ್ ಮಾಡಿಕೊಂಡು ಮತ್ತೆ ಪುನಃ ಫ್ರೀಜರಲ್ಲಿ 8 ಗಂಟೆಗಳ ಕಾಲ ನಾನು ಇಟ್ಕೊಂಡಿದ್ದೇನೆ. ಈಗ 8 ಗಂಟೆ ಆಗಿದೆ. ಇದನ್ನು ಮತ್ತೆ ಓಪನ್ ಮಾಡಿ ಇವಾಗ ನೋಡುವ ಹೇಗಾಗಿದೆ ಅಂತ ಹೇಳಿ. ಇಲ್ಲಿ ಮೇಲ್ಗಡೆ ನಿಮಗೆ ಸ್ವಲ್ಪ ಕ್ರಿಸ್ಟಲ್ ತರ ಕಾಣಿಸ್ತಾ ಇದೆ. ಇನ್ನೂ ಕೂಡ ಕ್ರೀಮಿ ಟೆಕ್ಸ್ಚರ್ ನೀಟಾಗಿ ಐಸ್ ಕ್ರೀಮ್ ತರ ಬರಬೇಕು ಅಂದ್ರೆ ಇನ್ನೊಂದ್ಸಲ ರುಬ್ಕೊಳ್ಬೇಕು. ಆದ್ರೆ ಅಷ್ಟೊಂದು ಪೇಷನ್ಸ್ ನಂಗೆ ಇರ್ಲಿಲ್ಲ, ಹಾಗಾಗಿ ನಾವು ಹೀಗೆ ತಿಂತಾ ಇದ್ದೇವೆ. ನೀವು ಬೇಕಿದ್ರೆ ಇನ್ನೊಂದು ಸಲ ರುಬ್ಬಿ ಮತ್ತೆ 8 ಗಂಟೆಗಳ ಕಾಲ ಫ್ರೀಜರಲ್ಲಿ ಇಟ್ಕೊಂಡು ತಿಂದ್ರೆ ತುಂಬಾ ಕ್ರೀಮಿಯಾಗಿ ಐಸ್ ಕ್ರೀಮ್ ನಿಮ್ಗೆ ತಿನ್ನೋದಿಕ್ಕೆ ಸಿಗುತ್ತೆ. ಇಲ್ಲಿ ರುಚಿ ರುಚಿಯಾದಂತಹ ಮನೆಯಲ್ಲಿಯೇ ಮಾಡಿದ home made mango ice cream ready ಆಗಿದೆ. ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇವತ್ತಿನ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರುವಂತ ಎಲ್ರಿಗೂ thank you so much. ನಿಮ್ಮ ಸಹಕಾರ ನಮ್ಮ ಯೂಟ್ಯೂಬ್ ಚಾನೆಲ್ ಜೊತೆ ಸದಾ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.